ಇಳಿಬೇಕಲ್ಲ ನಾವು.
ಇಲ್ಲಂತೂ ಹಂಗೆ ಕ್ಯಾಮ್ರಾ ಮುಂದೆ ಇಟ್ಕೊಂಡು.
Yeah, I'll meet you on the dance floor. Can you meet me on the dance floor? Yeah, I see you on.
ಹಾ ಹಲೋ ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ. ಹೆಂಗದ್ರಿ ಎಲ್ರು? ಆರಾಮಿದ್ರಿ, ಗಿಚ್ಚಿದ್ರಿ, ಫುಲ್ ಬೆಂಕಿದ್ರಿ ಅಂತೇಳಿ ಅನ್ಕೊಳ್ತೀನಿ. ನಾ ಭಾಳ ದಿನ ಇತ್ತು ಒಟ್ಟ ಒಂದು ವಿಡಿಯೋ ಮಾಡಿರ್ಲಿಲ್ಲ, ಕಾರಣಾಂತರಗಳಿಂದ ಮಾಡಿರ್ಲಿಲ್ಲ. ಇವತ್ತ ಹೊಸ ಲುಕ್ನಾಗ ಹೊಸ ಗೆಟಪ್ನಾಗ ಒಂದ್ ಒಳ್ಳೆ ಒಂದ್ ಒಳ್ಳೆ ಜಾಗ ತೋರ್ಸ್ಲಕ್ ಹೊಂಟಿನಂತ. ಬೆಳಿಗ್ಗೆನೆ ಒಂಬತ್ತಕ್ಕೆ ಬಿಟ್ಟಿವಿ ಅಲ್ಲಿಂದ ಊರ್ಲಿಂದ. ಇವಾಗ ಮೂರ್ ಗಂಟೆ ಆಗ್ಯದ. ಮೂರ್ ಆಗ್ಯದ ಅಂದ್ರೆ ಇನ್ನಾದ್ರೂ ನಾವು ಆ ಪ್ಲೇಸಿಗೆ ಹೋಗಿ ಹತ್ತದಾಗಲ್ಲ ಆಗ್ಯದ. ನಮ್ಮ ಮನೆ ಬರ್ಕ ಬಸ್ಸಿಗೆ ಗೌರ್ಮೆಂಟ್ ಬಸ್ಸಿಗೆ ಬಂದು ಸಾಕು ಸಾಕಾಗ್ಯದ. ಇನ್ನೊಂದ್ಸಲ ಗೌರ್ಮೆಂಟ್ ಬಸ್ಸಿಗೆ ಬರ್ಬಾರ್ದು ಅನ್ಕೊಂಡ್ಬಿಟ್ಟಿನಿ ನಾ. ಗಿರಿ ಶಿಖರಗಳಲ್ಲಿ ಮಹಾದೇವ ಮಹಾದೇವನ ಸ್ವರೂಪ ತಾಳಿರುವಂತಹ ಗಿರಿ ಶಿಖರಗಳಲ್ಲಿ ನೆಲೆಸಿರುವಂತಹ ಒಂದು ಅದ್ಭುತವಾದ ದೇವರಪ್ಪ ಅಂತಂದ್ರ ಅದು ಮೈಲಾಪುರದ ಮಲ್ಲಯ್ಯ. ಇವಾಗ ನೀವು ನೋಡ್ತಿರೋ ದೇವಸ್ಥಾನ ಮೈಲಾಪುರದ ಮಲ್ಲಯ್ಯ, ಮೈಲಾಪುರ ಮಲ್ಲಯ್ಯನ ದೇವಸ್ಥಾನ. ಒಂದ್ ಮುಂಜಾನೆನ ಬಸ್ಸಿಗೆ ಎದ್ದೀವಿ, ಬಸ್ಸಿಗೆ ಬರ್ಬೇಕು, ಬೈಕ್ ತಂದು ಹೋಗ್ಬಾರ್ದು, ಬಿಸ್ಲಾಗ ಭಾಳ ಹೀಟ್ ಆತು ಅಂತೇಳಿ ಒಂದ್ ಮುಂಜಾನೆನೆ ಬಂದೀವಿ. ಆದ್ರೆ ಇವಾಗ ಬಂದ್ ಹತ್ತುದು ನಾವು ಮೂರ್ ಗಂಟೆ ಆಗ್ಯದ. ಅಷ್ಟು ಸ್ಪೀಡ್ ಬಂದನ ಬಸ್ನೇ ಅಂತೂ ಸಿಕ್ಕಾಪಟ್ಟೆ ಸ್ಲೋ ರೀ. ಎತ್ತಿನ ಗಾಡಿ ಬಂದ್ರೆ ಇಷ್ಟೊತ್ತಿಗೆ ಬಂದಿರ್ತಿದ್ದೇವು ನಾವು. ಬ್ಯಾಸಿಗೆ ಬಿಸ್ಲಾಗ ಮಠ ಮಠ ಮಧ್ಯಾಹ್ನ ತಂದು ತರ್ಬ್ಯಾನ ಇಲ್ಲಿ. ಟಾಟಾ ಮಾಡು, ಟಾಟಾ ಮಾಡು. So cute. ಏಳು ಕೋಟಿ ಏಳು ಕೋಟಿಗೆ ಹರ ಹರ ಮಹಾದೇವ್.
ಓ ಬೈ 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 ಟೋಟಲ್ ಎರಡ್ನೂರ ಇಪ್ಪತ್ತೆರಡು ಮೆಟ್ಲು ಹತ್ಕೊಂಡು ಹೋಗ್ಬೇಕು ದ್ವಾರ ಬಾಗಿಲು ಹೋಗತನ. ಎಂತ ಬಿಸಿಲ ಬಂದ್ರು ಬಿ ಕಾಲ ಪಾಲ ಸುಡ್ಲಾರ್ದಂಗ ಈ ತರ ಛತ್ ಹಾಕ್ಯಾರ ಮ್ಯಾಗ. ಎಲ್ಲ ಕುಂತು ನಿಂತು ಹೊಂಟ್ರ. ಸಾಟಪ್ಪ ಡುಡುಮ್. ಇಲ್ಲ ನೋಡ್ರಿ, ಇವರು ಹೆಗ್ಗಣ ಪ್ರಧಾನಿ ಅಂತೇಳಿ. ಇವ್ರ ಬಗ್ಗೆ ಒಂದು ವಿಶೇಷವಾದ ಸ್ಟೋರಿ ಐತಿ. ಏನಪ್ಪಾ ಅಂತಂದ್ರ, ಮೊದಲ ಈ ಮಲ್ಲಯ್ಯ ದೇವ್ರಗ ಈಗ ಏನಾದ್ರೂ ಅರ್ಪಣೆ ಮಾಡ್ಬೇಕಂದ್ರ ಪ್ರಸಾದ ಗಿಸಾದ ಎಲ್ಲ ನಿನ್ಗಿಂತ ಮೊದಲು ನನಗ್ ಸಿಗ್ಬೇಕಂತೇಳಿ ಇಲ್ಲೇ ಇಲ್ಲೇ ಕಾಲಾಗೆ ಕುಂತಿರ್ತಾರ ಅವ್ರು. ಎಷ್ಟ್ ಎಬ್ಬಸ್ದ್ರು ಬಿ ಹೇಳೋದೇ ಇಲ್ಲ, ಒಟ್ಟ ಹೇಳಲ್ಲ ಮ್ಯಾಕ. ಇಲ್ಲ, ನಾ ನಿನಗಿಂತ ಜಲ್ದಿನೇ ಪ್ರಸಾದ ಬೇಕು, ಎಲ್ಲಾರು ನಿನ್ಗೆ ಒಯ್ತಾರ, ನಿನಗಿಂತ ಮೊದಲು ನನಗ್ ಪ್ರಸಾದ ಬೇಕಂತೇಳಿ ಕಾಲಾಗೆ ಕುಂತ್ಬಿಟ್ಟಾರ. ಇದು ದೇವಸ್ಥಾನಕ್ ಬರಾಗ ನಿಮ್ಗೆ ಎಡಗಡೆ ಭಾಗದಾಗ ಹತ್ತದ. ಅವ್ರಿಗೆ ಎಷ್ಟ್ ಎಬ್ಬಸ್ರು ಹೇಳಲ್ಲ, ಲಾಸ್ಟಿಗೆ ಕಿವಿಡು ಜೊಗ್ತಾರ. ಕಿವಿಡು ಜೊಗ್ದ್ರು ಬಿ ಹೇಳಲ್ಲ, ಲಾಸ್ಟಿಗೆ ಕಿವಿನೇ ಕಿತ್ ಬರ್ತದ ಅಂದ್ರ ಬಿ ಅಲ್ಯಾರ. ಅದ್ರ ಸಲುವಾಗಿ ಫಸ್ಟ್ ಅವ್ರಿಗೆ ಪೂಜೆ ಆಗಿ ಆಮೇಲೆ ಇಲ್ಲಿ ಪೂಜೆ ಮಾಡ್ತಾರ. ನೋಡಿ, ಇವಾಗ ದೇವಸ್ಥಾನಕ್ ಬಂದಿನಿ. ಇವಾಗ ಒಳಗ್ ಹೋಗಿ ದರ್ಶನ ಮಾಡ್ಕೊಂಡ್ ಬರಮಂತ. ಎಲ್ರು ನನ್ ಜೊತೆ ಹೇಳಿ, ಏಳು ಕೋಟಿ ಏಳು ಕೋಟಿ ದೇವ್. ಈಗ ಏಳು ಕೋಟಿ ಏಳು ಕೋಟಿಗೆ ಅಂತ ಯಾಕೆ ಕರೀತಾರ ಅಂತೇಳಿ ಮೊದಲು ದರ್ಶನ ಮಾಡ್ಕೊಂಡ್ ಬಂದು ಹೇಳ್ತೀನಂತ ನಿಮ್ಗ. ಬರ್ರಿ, ನನಗೂ ಸೇರಿಸಿ ನಿಮಗೂ ಆ ಮೈಲಾಪುರದ ಹೊನ್ನಕೆರೆಯ ಮಲ್ಲಯ್ಯ ಆಶೀರ್ವಾದ ಮಾಡ್ಲಿ.
ನೋಡ್ರಿ, ಈ ದೇವ್ರ ಬಗ್ಗೆ ಹೇಳ್ಬೇಕಂದ್ರ, ಈ ಮೈಲಾಪುರ ಮಲ್ಲಯ್ಯನ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರ, ಈ ಮೈಲಾಪುರ ಮಲ್ಲಯ್ಯನ ಸ್ಟೋರಿ ಹೇಳ್ಬೇಕಪ್ಪ ಅಂತಂದ್ರ, ಏಳು ಕೋಟಿ ಏಳು ಕೋಟಿ ಯಾಕಂತಾರಂದ್ರ ನಾನಾ ಕಾರಣಗಳದಾವ. ಕೆಲವೊಂದ್ ಕಡೆಗೆ ಆ ಎಷ್ಟೋ ಜನ ಏಳು ಕೋಟಿ ಸಾಲ ಮಾಡ್ದ, ಇಲ್ಲ ಏಳು ಕೋಟಿ ವರದಕ್ಷಿಣೆ ತಗೊಂಡ ಅಂತ ಹೇಳ್ತಾರ. ಮತ್ತ ಇನ್ನೊಂದ್ ಮೇನ್ ರೀಸನ್ ನಮ್ಗೆ ಗೊತ್ತಿಲ್ಲ. ಆ ಇನ್ನೊಂದ್ ಸ್ಟೋರಿ ಅದ. ಏನ್ ಸ್ಟೋರಿಪ್ಪ ಅಂತಂದ್ರ, ಮಲ್ಲಯ್ಯ ಮತ್ತ ರಾವುತರಾಯ ಇಬ್ರು ಚಡ್ಡಿ ದೋಸ್ತರು ಇರ್ತಾರೆ. ಇವ್ರಿಬ್ರು ದೋಸ್ತರು ಇರ್ತಾರ. ಇವ್ರಿಬ್ಬರ ಮಧ್ಯೆ ಅಂದ್ರ ಮಲ್ಲಯ್ಯ, ಈಗ ಮಲ್ಲಯ್ಯ ಅದನ್ಲ, ಈ ಮಲ್ಲಯ್ಯ ಆ ಜಾಸ್ತಿ ಲಡಾಯಿ ಆಡ್ತಿರ್ತಾನ. ಲಡಾಯಿ ಅಂದ್ರ ಯುದ್ಧಗಳು, ಆಟ ಅಂದಲ್ಲಿ ಯುದ್ಧಗಳು ಆಡ್ತಿರ್ತಾರ. ಒಂದು ಸೈನ್ಯಕ ಮಲ್ಲಯ್ಯಗ ಎದುರ್ಸಕ್ ಆಗಲ್ಲ, ಪದೇ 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 ದಾಳಿ ಮಾಡ್ತಿರ್ತಾರ. ಅದ್ರ ಸಲುವಾಗಿ ಮಲ್ಲಯ್ಯನ ದೊ- ಚಡ್ಡಿ ದೋಸ್ತ ಯಾರಂದ್ರ ರಾವುತರಾಯ. ಆ ರಾವುತರಾಯ ಸಹಾಯ ಕೇಳ್ತಾನ. ನೋಡ್ ದೋಸ್ತ, ಇವ್ರು ಲಡಾಯಿ ಆಡಕ ಚಂತನ್ ಚಂತನ ಬಾಳ್ ಬಂದ್ ಕೆಣಕ್ಲತ್ತಾರ, ಇವ್ರಿಗೆ ನಾನು ಸೋಲ್ಸಕ್ ಆಗಲ್ಲ ಆಗ್ಯದ, ನೀ ಅದೇ ಬಂದ್ ಸೋಲ್ಸ ನನ್ನ, ನೀ ಏನ್ ಬೇಡ್ತಿ ಅದನ್ನ ಕೊಡ್ತೀನಂತ ಒಟ್ಟ ಅವ್ರಿಗೆ ಸೋಲ್ಸನ್ನ. ಆಯ್ತ್ ಸರಿ, ನಾ ಏನ್ ಬೇಡ್ತೀನಿ ಅದನ್ನ ನೀನ್ ಕೊಡ್ಬೇಕಂತೇಳಿ ರಾವುತರಾಯ ಹೇಳ್ತಾನ. ಆಯ್ತ್ ಸರಿ ಕೊಡ್ತೀನಿ ಅಂತೇಳಿ ಒಪ್ಕೊಂಡಿರ್ತಾನಲ್ಲ, ಒಪ್ಕೊಂಡು ಲಡಾಯಿ ಆಡಿ ಮುಂದೆಲ್ಲ ಸೋಲಿಸ್ತಾನ. ಸೋಲಿಸಿ ಮಲ್ಲಯ್ಯನ ಹತ್ರ ಬರ್ತಾನ ರಾವುತರಾಯ. ಆ ನಿನ್ ನೋಡಪ್ಪ, ನಿನಗೆ ವಿರುದ್ಧ ಆಗಿದ್ರಲ್ಲ ಅವ್ರ ಎಲ್ಲರಿ ನಾ ಸೋಲ್ಸಿನಿ, ಇವಾಗ ನನಗ ಏನ್ ಆ, ಕೇಳ್ ಕೇಳ ಅಂದಿದ್ದಿ, ನಾ ಕೇಳ್ತೀನಿ ಅಂತ ಹೇಳಿದಾಗ, ಸರಿಯಪ್ಪ ಹೇಳ್ದಂಗೆ ನೀ ಏನ್ ಕೇಳ್ತಲ್ಲ ನಾ ಅದನ್ನ ಕೊಡ್ತೀನಿ ಅಂತೇಳಿ ಮಲ್ಲಯ್ಯ ಹೇಳ್ತಾನ. ಅವಾಗ ರಾವುತರಾಯ ನನಗ ನಿನ್ ಹೆಂಡತಿ ಬೇಕು, ನಿನ್ನ ಹೆಂಡತಿಗೆ ಕೊಟ್ಟು ಬಿಡು ನನಗ ಅಂತೇಳಿ ರಾವುತರಾಯ ಕೇಳ್ತಾನ. ಮಾತ್ ಕೊಟ್ಟಿರ್ತಾನ. ಆ ಮಾತ್ ಕೊಟ್ಟದ್ದು ತಪ್ಪಿಗೆ ಸರಿಯಪ್ಪ ಅಂತೇಳಿ ಏನು ಯೋಚನೆ ಮಾಡಂಗಿಲ್ಲ ಮಲ್ಲಯ್ಯ. ಅಹ್, ಆಯ್ತ್ ತೋರಪ್ಪ ಕೊಡ್ತೀನಿ ಅಂತೇಳಿ ಬಿಟ್ಟು ಕೊಡ್ತೀನಿ ಅಂತೇಳಿ ಒಪ್ಕೊಂಡ್ಬಿಡ್ತಾನ. ಒಪ್ಕೊಂಡಾಗ ಹೋಗಿ ಗಂಗಮಾಳ ಗಂಗಮಾಳಮ್ಮನ ಹತ್ರ ರಾವುತರಾಯ ಕೇಳ್ತಾನ. ನೋ ರಾವುತರಾಯ ಹೇಳ್ತಾನ, ನೋಡು ನಿನ್ ಗಂಡ ನನಗ ಅಡ ಇಟ್ಟಾನ ಅಂತೇಳಿ. ಮಲ್ಲಯ್ಯ ಮಲ್ಲಯ್ಯ ನಿನ್ ಗಂಡ ಅನ್ಲ, ಅವನು ನನಗ ಅಡ ಇಟ್ಟಾನ ಅಂತ ಹೇಳ್ತಾನ. ಹೇಳ್ದಾಗ ಸರಿ ನನಗ ಈ ತರ ಮಾಡ್ಯಾನಂದ್ರ ನಂದೊಂದ್ ಷರತ್ ಐತಿ, ಆ ಷರತ್ತು ಒಪ್ಕೊಂಡ್ರೆ ಮಾತ್ರ ನಾನ್ ನಿನಗ್ ಮದ್ವೆ ಆಗ್ತೀನಿ ಅಂತ ಹೇಳ್ತಾಳ. ಅದು ಏನ್ ಷರತ್ತಪ್ಪ ಅಂತಂದ್ರ, ಅವಳ ಮದ್ವಿಗೆ ಮತ್ತ ರಾವುತರಾಯ ಮತ್ತು ಗಂಗಮಾಳಮ್ಮ ಇವ್ರಿಬ್ರು ಮದ್ವಿಗೆ ಏಳು ಕೋಟಿ ಜನ ಸೇರ್ಬೇಕು, ಮತ್ತ ಕಲ್ಲ ಕೋಳಿ ಆಗ್ಬೇಕು, ಆ ಕಲ್ಲು ಕೋಳಿ ಆಗೋದಕ್ಕ ಮುಲ್ಲಾ ಚೂರಿ ಮಾಡ್ಬೇಕು, ಚೂರಿ ಹಾಕ್ಬೇಕು ಅಂತ ಈ ತರ. ಮತ್ತ ಆ ಆ ದಿನ ಹಕ್ಕಿ ಪಿಕ್ಕಿ ಯಾವುದೇ ಆಕಾಶದಲ್ಲಿ ಯಾವುದೇ ಒಂದು ಹಕ್ಕಿ ಪಿಕ್ಕಿ ಯಾವುದೂ ಕೂಗಬಾರ್ದು ಅಂತೇಳಿ ಷರತ್ ಹಾಕ್ತಾಳ. ಆ ಷರತ್ ಹಾಕನ ಅದು ಇನ್ನೂವರೆಗೂ ಆ ಷರತ್ ಹಾಕುದು ಒಪ್ಪಿಗೆ ಒಪ್ಕೊಂಡಿರ್ತಾನ. ಅವತ್ತು ಮದುವೆ ಆಗೋ ದಿನ, ವರ್ಷ ವರ್ಷದಲ್ಲಿ ಜಾತ್ರೆ ಆಗ್ತಾರಲ್ಲ, ಅವತ್ತು ಮದುವೆ ಆಗೋ ದಿನ ಏಳು ಕೋಟಿ ಜನ ಇನ್ನೂ ಆದ್ರೂ ಸೇರಿಲ್ಲ, ಇನ್ನೂ ಕಲ್ಲು ಕೋಳಿ ಆಗಿಲ್ಲ, ಮುಲ್ಲ ಚೂರಿ ಹಾಕಿಲ್ಲ, ಹಕ್ಕಿ ಪಕ್ಕಿ ಎಲ್ಲ ಇನ್ನೂ ಆದ್ರೂ ಕೂಗ್ತಾವ. ಅದ್ರ ಸಲುವಾಗಿ ಏಳು ಕೋಟಿ ಜನ ಸೇರ್ತಾರಲ್ಲ, ಅದ್ರ ಸಲುವಾಗಿ ಏಳು ಕೋಟಿ ಏಳು ಕೋಟಿಗೆ ಅಂತ ಹೇಳ್ತಾರ ಅಂತೇಳಿ ಈ ಒಂದು ಸುತ್ತಮುತ್ತ ಏನೇನ್ ಊರುಗಳು ಅದಾವಲ್ಲ, ಈ ಗ್ರಾಮಸ್ಥರ ಒಂದು ವಾಡಿಕೆ ಐತಿ ನೋಡ್ರಿ. ಈ ರೀತಿಯಾದ ಒಂದು ಕತೆ ಐತಿ. ಇದೆಲ್ಲ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಅದನ್ನೇ ಪಾಲಿಸ್ಕೊಂಡು ಹೋಗ್ತಾರ. ಬನ್ರಿ ಇನ್ನೂ ಎಕ್ಸ್ಪ್ಲೋರ್ ಮಾಡಮಂತ. ಈ ಒಂದು ಮೈಲಾಪುರ ಮಲ್ಲಯ್ಯನ ದೇವಸ್ಥಾನ ಇದು ಎಪ್ಪತ್ತೇಳನೇ ದೇವಸ್ಥಾನ. ಟೋಟಲ್ ಆಗಿ ನಮ್ಮ ಇಂಡಿಯಾದೊಳಗ ಎಪ್ಪತ್ತೇಳು ದೇವಸ್ಥಾನ ಅದಾವ. ಹಲವಾರು ಕಡೆ ಹಲವಾರು ರೀತಿಯಾಗಿ ಕರೀತಾರ. ಕೆಲವು ಕಡೆ ಮಲ್ಲಾರಿ ಅಂತ ಕರೀತಾರ, ಕೆಲವೊಂದ್ ಕಡೆ ಮೈಲಾರಿ ಅಂತ ಹೇಳಿ ಕರೀತಾರ, ಕೆಲವು ಕಡೆ ಮಲ್ಲಯ್ಯ ಅಂತ ಹೇಳಿ ಕರೀತಾರ. ಇದೇ ರೀತಿಯಾಗಿ ನಾನಾ ಕಡೆಯಾಗಿ ನಾನಾ ರೀತಿಯಿಂದ ಕರೀತಾರ. ಇದೇ ನೋಡ್ರಿ ಲಾಸ್ಟ್ ನೀವು ನೋಡ್ತಿರುವ ಕೊನೆಯದಾದ ಎಪ್ಪತ್ತೇಳನೇ ಮೈಲಾಪುರ ಮಲ್ಲಯ್ಯನ ದೇವಸ್ಥಾನ. ಮುಂದೆ ಒಂದು ಹೊನ್ನಕೆರೆ ಅಂತೇಳಿ ಆಯ್ತ. ಆ ಹೊನ್ನಕೆರೆ ಒಳಗ ಜಳಕ ಪಳಕ ಮಾಡಿದ್ರ ಪಾಪ ಪುಣ್ಯ ಎಲ್ಲ ತೊಳ್ಕೊಂಡು ಹೋಗ್ತಾವಂತ ಈ ರೀತಿಯಾದ ಒಂದು ಸ್ಟೋರಿ ಐತಿ ಈ ಒಂದು ಮಲ್ಲಯ್ಯನ ಬಗ್ಗೆ. ಈ ಮಲ್ಲಯ್ಯ ಮೈಲಾಪುರದ ಮಲ್ಲಯ್ಯ, ಆ ಈ ಮೈಲಾಪುರದ ಮಲ್ಲಯ್ಯ ಎಲ್ಲಿ ಬರ್ತದಪ್ಪ ಅಂತಂದ್ರೆ ಯಾದಗಿರಿ ಜಿಲ್ಲೆಯೊಳಗ ಆ ಒಂದು ಸಣ್ಣ ಗ್ರಾಮ ಮೈಲಾಪುರ್ ಅಂತೇಳಿ. ಈ ಮೈಲಾಪುರ್ ಒಳಗ ಕೋಳಿ ಸಾಕಾಣಿಕೆ ಮತ್ತೆ ಕುದುರೆ ಸವಾರಿ ಮತ್ತೆ ಮಂಚ ಕಾಟಗಳು ಯೂಸ್ ಮಾಡಂಗಿಲ್ಲ ಅಂತ, ಮತ್ತು ಕಂಬಾರರು ಆ, ಗಡಿಗೆ ಮಾಡಂಗಿಲ್ಲ ಅಂತ ಈ ರೀತಿಯಾದ ಒಂದು ಸ್ಟೋರಿ ಐತಿ. ಯಾಕಂದ್ರ ಇದೆಲ್ಲ ಅಂದ್ರ ಮಲ್ಲಯ್ಯನ ವಾಹನ ಕುದುರೆ ಐತಲ್ಲ, ಕುದುರೆ ಸವಾರಿ ಮಾಡಬಾರ್ದು, ಅವ್ರು ಸರಿ ಸಮಾನವಾಗಿ ಕುದುರೆ ಸವಾರಿ ಮಾಡಬಾರ್ದು. ಆಮೇಲೆ ಮಂಚದ ಮೇಲೆ ಕುಂದ್ರಬಾರ್ದು, ಅವ್ರು ಸರಿ ಸಮಾನಾಗಿ ಯಾರು ಕೂಡ ಮಂಚದ ಮ್ಯಾಗ ಕುಂದ್ರಬಾರ್ದು. ಕೋಳಿ ಕೂಗಿದ್ರೆ ಡಿಸ್ಟರ್ಬ್ ಆಗ್ತದ ಅಂತೇಳಿ ಕೋಳಿ ಕೂಗಂಗಿಲ್ಲ ಇಲ್ಲಿ, ಅದ್ರದ್ದೊಂದು ಆ, ನಂಬಿಕೆ ಐತಿ. ನೋಡ್ದೇವ್ ನಾವು, ನಿಮಗೂ ಕೂಡ ತೋರ್ಸಿನಿ. ಎಲ್ಲೂ ಕೂಡ ಒಂದು ಕೂಡ ಕೋಳಿ ಕ- ಕಾಣಿಸ್ಲಿಲ್ಲ. ಕಂಬಾರ ಏನಾದ್ರು ಅವ್ರದ್ದು ಬಿಸ್ನೆಸ್ ಚಾಲೂ ಮಾಡ್ಬೇಕಂದ್ರ ದೂರ ಊರಿಂದ ದೂರ ಹೋಗಿ ಅವರು ಈ ತರ ಕೆಲಸ ಮಾಡ್ತಾರಂತ ಕಂಬಾರಿಕೆ. ನೋಡಿ ಇಷ್ಟೆಲ್ಲ ಸ್ಟೋರಿ ಐತಿ. ಇಂಥ ಒಂದು ಅದ್ಭುತವಾದ ಅಮೋಘವಾದ ದೇವಸ್ಥಾನ ನಮ್ಮ ಇಲ್ಲೇ ಹತ್ತಿರದ ಉತ್ತರ ಕರ್ ಉತ್ತರ ಕರ್ನಾಟಕದ ಆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರುವಂತ ಒಂದು ಯಾದಗಿರಿ ಜಿಲ್ಲೆ ಒಳಗೈತಿ. ನೀವು ಕೂಡ ಒಂದ್ಸಲ ಭೇಟಿ ಕೊಡ್ರಿ. ಸುತ್ತಮುತ್ತ ಎಷ್ಟು ಜಿಲ್ಲೆಗಳು ಬರ್ತಾವಲ್ಲ ಆ ಜಿಲ್ಲೆಗಳಿಂದ ಮತ್ತ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಇಲ್ಲಿ ಭಕ್ತಾದಿಗಳು ಆಗಮಿಸ್ತಾರ.
ಮಲ್ಲಯ್ಯನ ಮೊದಲ ಪತ್ನಿ ಗಂಗಿ ಮಾಳಮ್ಮನ ದೇವಸ್ಥಾನ. ಈ ದೇವಿಯನ್ನೇ ರಾವತ್ರಾಯ ಇಷ್ಟಪಟ್ಟಿದ್ದು ಮದುವೆ ಆಗ್ಬೇಕಂತೇಳಿ. ಆದರೆ ಇದು ಇನ್ನೂವರೆಗೂ ನೆರವೇರಿಲ್ಲ. ಅದೇ ಒಂದು ವಿಪರ್ಯಾಸ. ಇದು ಮಲ್ಲಯ್ಯನ ಎರಡನೇ ಪತ್ನಿ ದೇವಸ್ಥಾನ. ದೀಪ ಹಚ್ಚ ಕಲ್ಲಿದು. ಈ ಕಲ್ಲಿನ ತುತ್ತು ತುದಿಗೆ ಹೋಗ್ಬೇಕು ಅನ್ಕೊಂಡಿವಿ, ಯಾವುದೂ ಸಪೋರ್ಟ್ ಇಲ್ಲಾರ್ದೆ ಹೆಬ್ಬೆಕ್ ಅನ್ಕೊಂಡಿವಿ.
ಫುಲ್ ಮ್ಯಾಗ
ನೋಡ್ರಿ, ಇವಾಗ ನೋಡಿದ್ರಲ್ಲ, ಇಲ್ಲಿಂದ ಆ ದೀಪ ಹಚ್ತಾರ. ಇಲ್ಲಿಂದ ಹಗ್ಗ ಕಟ್ಕೊಂಡು ಎಣ್ಣೆ ತಗೊಂಡು ಈ ಸದ್ದ ಇಲ್ಲಿ ಐತಲ್ಲ, ಇದು ತೋರ್ಸಿನಲ್ಲ, ಇಲ್ಲಿಂದ ಹಬ್ತಾರ. ನೋಡಮ್, ನಾವು ಟ್ರೈ ಮಾಡಮು. ಯಾರ ಬೈದ್ರ ವಾಪಸ್ ಬರಮು.
ಹೆಂಗದು ಎಲ್ಲು ಎಲ್ಲು ಎಂಡ ನಿನಗೆ
ಯಾಕಡ್ದದ್ದು ಮತ್ತ ಅಯ್ಯೋ, ಹಿಂಗೆ ಬರ್ತಾರಲ್ಲ.
Yeah, I'll meet you on the dance floor. Can you meet me on the dance floor?
ಬಿಡು, ಸೇಫ್ಟಿ ಬೇಡ.
On the dance floor.
ನೋಡ್ರಿ, ಅರ್ಧ ತನ ಹೆಬ್ಬಿವಿ, ಪೂರಾ ಹೆಬ್ಬಕ್ ಆಗಲ್ಲ ಅದ. ಅರ್ಧ ದಾರಿ ಅಂತ ಹೆಬ್ಬಿವಿ. ಇನ್ನು ಮುಂದ
ಅದಾವ ಅದಾವ.
ಬಾವಲಿಗಳದಾವ, ಇವು ಕಿವಿ ಪಾವಿ ಹಿಡ್ಯಂಗಾವ ಅಂತೇಳಿಕೆ ಇಲ್ಲೇ ನಿಂತೀವಿ ಅಂಜಿ.
ಅಯ್ಯಪ್ಪ,
ಚೂ ಚೂ
ಜನ ಹ್ಯಾಂಗ ಹೋಗ್ತಾರ ಇದು?
ಚೂ ಚೂ ಮಾಡತ್ತ.
Can you meet me on the meet me on the
ಅಂತೂ ಅಂತೂ ಮ್ಯಾಲ ಬಂದ್ಬಿಟ್ವಿ. ಸಿಕ್ಕಾಪಟ್ಟಿ ನೀರ್ ಬಸಿಲಾತದ ಮ್ಯಾಗ, ಹೀಟ ಬುಡಕ ದಗಿ ಬೆಂಕಿ ಹತ್ತಂಗ ಆಗ್ಬಿಟ್ಟ ತಳದಾಗ. ಹೆಬ್ಬದಾಗಲ್ಲ, ಕಾಲ ಕೈ ಜರಿಲತ್ತಿದ್ದು. ಅಂತೂ ಒದ್ದಾಡಿ ದಮ್ ಗಟ್ಟಿ ಅಂಗಿ ಪಂಗಿ ತೆಗೆಸ್ಕೊಂಡು ಹೆಬ್ಬದೆವು. ತೋರಿಸ್ತೀನಿ ನೋಡ್ರಿ ಇವಾಗ. ಇಲ್ಲಿ ಫೈನಲ್ ಆಗಿ ಮಲ್ಲಯ್ಯನಗಿರಿ ಇಷ್ಟು ಹತ್ತಿ ಬಂದ್ವಿ. ಲಾಸ್ಟ್ ಎಷ್ಟೇ ಉಳ್ದದ ಲಾಸ್ಟಿಗೆ. ಅಷ್ಟು ಹೋಗಕ್ ಆಗಲ್ಲ, ಕಾಲ್ ಜರಿಲತ್ತಾವ ನಮ್ಗೆ. ಏನು ಗ್ರಿಪ್ ಇಲ್ಲ, ಏನು ಗ್ರಿಪ್ ತಂದು ತಗೊಂಡು ಬಂದಿಲ್ಲ ನಾವು. ಹಗ್ಗ ಪಗ್ಗ ಆಗಿ ಎಳಿಬೇಕಂದ್ರ ನೋಡ್ರಿ, ಅಲ್ಲ ಮ್ಯಾಲ್ ಕಾಣಿಸ್ತದಲ್ಲ, ಅಲ್ಲೇ ದೀಪ ಹಚ್ತಾರ. ಈ ದೀಪ ಹಚ್ಚಿದ್ರ ಮೇನ್ ರೋಡಿನ ತನಕ ಕಾಣಿಸ್ತದ, ಇಡೀ ಊರಿಗೆ ಕಾಣಿಸ್ತದ. ಇವತ್ತು ಹಚ್ಚಿದ್ರಂದ್ರೆ ಸಾಯಂಕಾಲ ಬೆಳತನ ಉರುತದ, ರಾತ್ರಿ ಬೆಳಗನ. ನೋಡ್ರಿ, ಇಲ್ಲಿಂದ ವ್ಯೂ ಹೆಂಗ್ ಕಾಣಿಸ್ತದ ನೋಡ್ರಿ.
ಬಿಸಿಲಿರೋದ್ರಿಂದ ಕಾಣಿಸಲಾಗ್ಯದ, ತೋರಿಸ್ತೀನಿ ನಿಮಗೆ.
'Cause I wanna dance, I wanna dance, I wanna dance, I wanna dance.
ನೋಡ್ರಿ, ಇದು ಏನು ಗೊತ್ತಾಗಲ್ಲಾಗ್ಯದ,
I wanna dance, I wanna meet me on the, meet me on the
ಇದು ಏನು ನೋಡ್ರಿ ನೀವೇ ನೋಡ್ರಿ. ನಾವು ಆ ಸಂದೆಲಾಯಿಸಿ ಹಿಂಗಾಯಿಸಿ ಇಲ್ಲಿ ಮ್ಯಾಗ ಬಂದೀವಿ. ಬಂದು ಇಲ್ಲಿಂದ ವ್ಯೂ ತೋರಿಸ್ತಾರ ನೋಡ್ರಿ, ಹಿಂಗೆ ಕಾಣಿಸ್ತದ. ಹರಸಾಹಸ ಮಾಡಿ ಹೆಬ್ಬಿ ಮತ್ತು ಹೊಳ್ಳಿ ಇಳ್ಯಾದಾತದೋ ಇಲ್ಲೋ ನಮಗೆ. ಬಿದ್ದು ಅಂದ್ರೆ ಡುಮುಕ್ ಡುಮುಕ್ ಹೋಗ್ತೀವಿ. ಒಳಗಿಂದ ಹೋಮ್. ಏ ಹಗುರಪ್ಪ, ನನ್ನ ಜೊತೆ ನಮ್ಮ ಇವನು ಬಂದನ್ ರಾವಲ, ಸ್ವಲ್ಪ ಹೆಲ್ಪ್ ಮಾಡ್ಯಾನ ದೋಸ್ತ್. ನೋಡ್ರಿ, ಅವ್ರ ಮ್ಯಾಲ ಹೋಗಿ ಹತ್ತಾರಲ್ಲ, ಇಲ್ಲಿದೇಗ ಇಲ್ಲಿ ಐತಲ್ಲ, ಇಲ್ಲಿಂದೆ ಬೆನ್ನಿಗೆ ಹಿಂದ ಗಾಡಿ ಹಚ್ಚಿ, ಗಾಡಿಗೆ ಗಾಡಿಗೆ ಹಿಂದೆ ಬೆನ್ನು ಹಚ್ಚಿ, ಕಾಲು ಹಚ್ಚಿ, ಮುಂದೆ ಕಾಲ ಹಿಂದೆ ಬೆನ್ನು ಹಚ್ಚಿ, ಆ ಜೀಟ್ ಕಾಲು ಹಚ್ಚಿ ಹೆಬ್ತಾರ. ನಮಗಂತೂ ಹಂಗೆ ಹೆಬ್ಬಕ್ಕಾಗಲ್ಲ.
ಸಪೋಸ್ ಬರಪ್ಪ ಯಪ್ಪ ದೇವ್ರ ಕಾಜಿನ ಆತ ಬಾಯಲ್ಲಿ.
ಯಾಕ ಇಂಥ ಸಂದೆ ಹೊಂಟೀವಿ ಈಗ ಬೆಳಕ್ ಕಂಡಿವಪ್ಪ. ಇವತ್ತು ಕಳ್ಕೊತೀವಿ ಅನ್ನಂಗೆ ಅದು ಬೆಟ್ಟದ ಸಂಧಿ ಒಳಗೆ. ಇಂಥ ಒಂದು ಯಾದಗಿರಿ ಬೆಟ್ಟ, ಇಂಥ ಒಂದು ಮೈಲಾಪುರ ಮಲ್ಲಯ್ಯನ ಬೆಟ್ಟ ಎಕ್ಸ್ಪ್ಲೋರ್ ಮಾಡತ್ತೀವಿ.
ಸಾಕೋಸಾಯಿ ನೋಡು ಬ್ಯಾಕ್ ಸೈಡ್.
ಸರಿ, ಹಿಂಗೆ
ಏಯ್ ಭಾಳ ಮುಂದಕ್ಕೆ ಹೋಗ್ಬೇಡ
ನೋಡ್ರಿ, ಎಲ್ಲಿ ಬಂದು ನಾ ತೋರಿಸ್ತೀನಿ ನಿಮಗೆ.
ಅಣ್ಣ, ಹಿಂದಕ್ಕೆ ಸೈಡ್ ಏನಲ್ಲ.
ಹೇಗ ನೋಡ್ರಿ, ಇಲ್ಲಿಂದ ಒಳಗಡೆಯಿಂದ ಬಂದು ಇದೆ ನೋಡ್ರಿ ಮೈಲಾಪುರ. ನೀವು ನೋಡ್ತಿರುವುದಂಥ ಒಂದು ಅದ್ಭುತದಲ್ಲಿ ಅಮೋಘವಾದ ಒಂದು ದೃಶ್ಯ ಅಂದ್ರ ಮೈಲಾಪುರ ನೋಡ್ರಿ, ಇದೇ ಊರದು. ನೋಡ್ರಿ ಎಷ್ಟು ಮ್ಯಾಕ್ ಬಂದೀವಿ, ಕೊನೆಯದಾಗಿ ಬಂದೀವಿ, ಇಲ್ಲಿದ್ದು ಬಂದೀವಿ, ಇಲ್ಲಿ ಒಳಗಿಂದ ಐಶ್ ಪಾರ್ ಐಶ್ ಬಂದೀವಿ. ನೋಡಿದ್ರಸ್ತೆ ಇಷ್ಟು ತನ ನೋಡಿದ್ರಲ್ಲ ಈ ವಿಡಿಯೋ ಎಲ್ಲ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಲ್ಲಿ ಕಂಡು ಡಿಸ್ಲೈಕ್ ಮಾಡಿರಿ. ಬಟ್ ಸಬ್ಸ್ಕ್ರೈಬರ್ ಆಗೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಒಂದು ಲೈಕ್ಸ, ನಿಮ್ದೊಂದು ಸಬ್ಸ್ಕ್ರೈಬರ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ನನಗೆ. ನೋಡ್ರಿ, ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲಿ ಕಂಡು ಡಿಸ್ಲೈಕ್ ಮಾಡಿರಿ. ಈ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.
ಆಟ ಆಡ್ದಂಗ ಆಡ್ತಾವ ನೋಡಿ.